ಆತ್ಮೀಯರೇ, mirle nammuru ಚಾನಲ್ಗೆ ಸ್ವಾಗತ. ನಾನು ಮಿರ್ಲೆ ಮಂಜುನಾಥ್. ಆತ್ಮೀಯರೇ, ಸಾಲಿಗ್ರಾಮ ತಾಲೂಕು ಮತ್ತು ಕೆ ಆರ್ ನಗರ ತಾಲೂಕಿನ ಜನಪ್ರಿಯ ಮಾಜಿ ಶಾಸಕರು, ಮಂತ್ರಿಗಳು ಆಗಿದ್ದ ಸಾರಾ ಮಹೇಶಣ್ಣನವರ ಹುಟ್ಟುಹಬ್ಬವನ್ನು ಸಾಲಿಗ್ರಾಮ ತಾಲೂಕಿನ ಮಿರ್ಲೆ ಗ್ರಾಮದಲ್ಲಿ ಅದ್ಧೂರಿಯಾಗಿ ಆಚರಿಸಿದರು. ಮಾಲಾ ಮೆಡಿಕಲ್ಸ್ ಮತ್ತು ಫೋಕಸ್ ಡಯಾಗ್ನೋಸ್ಟಿಕ್ ಸೆಂಟರ್ ಸಾಲಿಗ್ರಾಮ ಇವರ ವತಿಯಿಂದ ಮೋಹನ್ ಮತ್ತು ರತನ್ ಇವರ ಸಹಯೋಗದಲ್ಲಿ ರಕ್ತದಾನ ಶಿಬಿರ ಮತ್ತು ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಅಲ್ಲದೆ ಮಿರ್ಲೆಯ ಶೋಭಾ ಕೋಟೆಗೌಡರು ಇವರ ನೇತೃತ್ವದಲ್ಲಿ ಮಾಂಸಾಹಾರದ ಭೋಜನವನ್ನು ಬಂದಿದ್ದ ಎಲ್ಲ ಜನಗಳಿಗೂ ಕೂಡ ವ್ಯವಸ್ಥೆ ಮಾಡಿದರು. ಸಾರಾ ಮಹೇಶಣ್ಣನವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳು, ಪಕ್ಷದ ಕಾರ್ಯಕರ್ತರು ಅದ್ಧೂರಿಯಾಗಿ ಆಚರಿಸಿ ಸಂಭ್ರಮಿಸಿದರು.
ಏನು ಕರೆಕ್ಟಾಗಿದೆಯೇನೋ?
ಚೂರು ಅಣ್ಣ ಬಣ್ಣ ಈ ಕಡೆ ಆ ಕಡೆಗೆ ಬಣ್ಣ ನೀನ್ ಆ ಕಡೆ.
ಬೇಡ ಬೇಡ, ನನ್ನ ಮೇಲೆ ತಗೋತಿ ತಗೊಂಡು.
ಇರೋಣ ಇರೋಣ ಇರೋಣ, ಇರಿ ಇರಿ, ಹಂಗೆ ಇರಿ, ಹಂಗೆ ಇರಿ, ಹಂಗೆ ಇರಿ, ಹಂಗೆ ಇರಿ.
ಸಾರಾ ಮಹೇಶಣ್ಣ ಅವರ ಬರ್ತ್ಡೇ ಪ್ರಯುಕ್ತ ಮಿರ್ಲೆ ಗ್ರಾಮದಲ್ಲಿ ಬ್ಲಡ್ ಡೊನೇಟ್ ಕ್ಯಾಂಪು ಮತ್ತು ಶುಗರ್ ಪರೀಕ್ಷೆ, ಬಿ ಪಿ ಪರೀಕ್ಷೆನ ಉಚಿತವಾಗಿ ಮಾಡಿ ಎಲ್ಲ ಜನರಿಗೂ ಸಹಕಾರ ಮಾಡ್ತಿದ್ದೀವಿ. ನಮ್ಮ ಮಹೇಶಣ್ಣ ಯಾವ ಥರ ಎಲ್ಲ ಜನರಿಗೂ ಸಹಕಾರ ಕೊಟ್ಟು ಇದುವರೆಗೂ ಎಲ್ಲರನ್ನೂ ನಮ್ಮನ್ನ ಬೆಳೆಸ್ಕೊ ಬಂದವರೆ, ಇನ್ನು ಮುಂದಕ್ಕೆ ನಾವು ಅದನ್ನೇ ಮಾಡಿಕೊಂಡು ಜನರನ್ನೂ ಬೆಳೆಸ್ಕೊಂಡು ನಮ್ಮ ಮಹೇಶಣ್ಣನ ಮತ್ತೊಮ್ಮೆ ಗೆಲ್ಲಿಸ್ಕೊಂಡು ತರಬೇಕು ಅನ್ನೋದೇ ನಮ್ಮ ಒಂದು ಅಭಿಲಾಷೆ,
ಆಸೆ. ಮಿರ್ಲೆ ಊರು, ಮಿರ್ಲೆ ಗ್ರಾಮ ತುಂಬ ನಮ್ಮ ಇಡೀ ಕುಟುಂಬಕ್ಕೆ ಆ, ಹೃದಯಕ್ಕೆ ತುಂಬ ಹತ್ರ ಆಗಿರೋ ಊರು. ಆ, ಇಪ್ಪತ್ತೈದು ಮೂವತ್ತು ವರ್ಷದಿಂದನೂ ತುಂಬ ಪ್ರೀತಿ ಕೊಟ್ಕೊಂಡು, ಆ, ವ- ನಮ್ಮ ಮೇಲೆಲ್ಲ ವಿಶ್ವಾಸ ಇಟ್ಕೊಂಡು ನಮ್ಮನ್ನೆಲ್ಲ ಅವ್ರ ಮನೆ ಮಕ್ಳ ಥರ ನೋಡಿದ್ದಾರೆ. ಆ, ಮುಂದಕ್ಕೂ ಅದೇ ಥರ ನೋಡ್ತಾರೆ ಅಂತ ನಾನು ಆಶಿಸ್ತೀನಿ.
ಸಿಂಗಾಪುರ್ ಹೋಯ್ತವ್ರೆಲ್ಲ.
ಈ ದಿವಸ ನಮ್ಮ ತಾಲೂಕಿನ ಜನಪ್ರಿಯ ಮಾಜಿ ಶಾಸಕರಾದ, ಮಾಜಿ ಸಚಿವರಾದ ಸಾರಾ ಮಹೇಶಣ್ಣ ಅವರ ಐವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬವನ್ನ ತಾಲೂಕಿನಾದ್ಯಂತ ಆಚರಿಸ್ತಾವ್ರೆ. ಅದರಲ್ಲಿ ನಾವು ನಮ್ಮ ಗ್ರಾಮದಲ್ಲಿ ಮಾ ವಿಜೃಂಭಣೆಯಿಂದ ಮಾಡಬೇಕು ಅನ್ನೋ ಒಂದು ಪೂರ್ವಭಾವಿ ಸಭೆನ ಕರೆದ್ವಿ. ಆ ಒಂದು ಕಾರ್ಯಕ್ರಮದಲ್ಲಿ ರತನ್ ಅವರು ರಕ್ತದಾನ ಶಿಬಿರ ಮತ್ತೆ ಉಚಿತ ತಪಾಸಣಾ ಶಿಬಿರವನ್ನ ಆಯೋಜಿಸವ್ರೆ. ಅವರಿಗೂ ನಾನು ನಮ್ಮ ಗ್ರಾಮದವ್ರ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಈ ಒಂದು ಹುಟ್ಟುಹಬ್ಬ ಹಬ್ಬಕ್ಕೆ ಅವರ ಸುಪುತ್ರರಾದ ಧನುಷ್, ಡಾಕ್ಟರ್ ಧನುಷ್ ರವರು ಆಗಮಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮನ್ನ ಯಶಸ್ವಿ ಮಾಡಿಕೊಟ್ಟವ್ರೆ. ಅವ್ರಿಗೂ ಸಹ ನಮ್ಮ ಎಲ್ಲ ಗ್ರಾಮದವ್ರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಮಹೇಶ್ ಅಣ್ಣ ಅವರು ಅವ್ರು ಎಷ್ಟು ಜನಪರ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದ್ರು. ಅವರ ಒಂದು ಸೇವೆ ಈ ಒಂದು ಆ, ಈ ಅವಧಿಯಲ್ಲಿ ನಮಗೆ ಜನರಿಗೆ ಸಿಗ್ತಾ ಇಲ್ಲ. ಎಷ್ಟೋ ಜನರು ನೊಂದ್ಕೋತಾವ್ರೆ. ಅವ್ರನ್ನ ಕಳ್ಕೊಂಡಿದೀವಿ ಅನ್ನೋದು ನೋವು ಎಲ್ರಿಗೂ ಅದೇ. ಮುಂದಿನ ಬರೋ ಚುನಾವಣೆಯಲ್ಲಿ ಅವ್ರನ್ನ ಹೆಚ್ಚು ಅಂತರದಿಂದ ನಾವು ಗೆಲ್ಲಿಸ್ಕೊಂಡು ನಮ್ಮ ತಾಲೂಕಿನ ಅಭಿವೃದ್ಧಿಯನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಿಸ್ಕೊಬೇಕು ಅನ್ನೋ ಒಂದು ಆಸೆ ನಮ್ಮೆಲ್ಲರ ಮನಸ್ಸಲ್ಲಿದೆ. ಅದು ಯಶಸ್ವಿ ಆಗ್ಲಿ ಅಂತ ಹೇಳಿ ಈ ಒಂದು ಆಯುಷ್ ಆರೋಗ್ಯ ಕೊಟ್ಟು ಚಾಮುಂಡೇಶ್ವರಿ ಹುಣಸಮ್ಮ ತಾಯಿ ಅವ್ರಿಗೆ ಮುಂದಿನ ದಿನಗಳಲ್ಲಿ ಯಶಸ್ಸನ್ನ ಕೊಡ್ಲಿ, ಅವ್ರಿನ್ನೂ ಉನ್ನತವಾದ ಸ್ಥಾನಕ್ಕೆ ಹೋಗ್ಲಿ ಅಂತ ಹೇಳಿ ನಮ್ಮೆಲ್ಲ ಗ್ರಾಮದವ್ರ ಪರವಾಗಿ, ನಮ್ಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು, ಹಿರಿಯರು, ಇಲ್ಲಿರುವ ಎಲ್ಲರ ಪರವಾಗಿ ನಾನು ಒಂದು ಅವ್ರಿಗೆ ಒಂದು ಹುಟ್ಟುಹಬ್ಬದ ಶುಭಾಶಯವನ್ನ ಹೇಳಿ ನನ್ನ ಇದಕ್ಕೆ ನನಗೊಂದು ಸೇವೆ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ಪ್ರಸಾದ ವಿನಿಯೋಗ ಮಾಡಿದೀವಿ, ಊಟದ ಅರೇಂಜ್ ಮಾಡಿದೀವಿ. ಎಲ್ಲರೂ ಸಹ ಊಟನ ಸ್ವೀಕರಿಸ್ಕೊಂಡು ಹೋಗ್ಬೇಕು. ಅವ್ರನ್ನ ಮುಂದಿನ ದಿನಗಳಲ್ಲಿ ನಾವು ಉನ್ನತವಾದ ಸ್ಥಾನದಲ್ಲಿ ನೋಡ್ಬೇಕು ಅನ್ನೋದೇ ಒಂದು ದೊಡ್ಡ ಆಸೆ. ಎಲ್ರಿಗೂ ನನ್ನ ನಮಸ್ಕಾರಗಳು.
ಅಲ್ಲಿ ಹೋಗ್ತಾವ್ ನಿಲ್ಸನ್ ನಡೀರಿ. ಅಯ್ಯೋ ಬನ್ನಿ, ಎಲ್ಲ ಬರ್ಲಿ ಸರ್. ಬುಡಿ ಬುಡಿ ಬುಡಿ. ಅಲ್ಲಿ ಬರ್ಲಿ, ಹೋಗ್ತಾವ್ ನಿಲ್ಸ್ ಹಾಕ್ಸನ್ ಬನ್ರಿ. ಎಲ್ರು ಮಾತಾಡ್ಸ್ ಬನ್ನಿ ಬನ್ನಿ, ಅಲ್ಲಿ ಮಾತಾಡ್ಸನ್ ಬನ್ನಿ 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 ಬನ್ನಿ. ಒಂದ್ ನಿಮಿಷ ಬನ್ನಿ, ಒಂದ್ ನಿಮಿಷ, ಒಂದ್ ನಿಮಿಷ ಇಲ್ಲಿ ನಿಲ್ಸಿ. ಒಂತಾವ್ ಎಲ್ರು ಮಾತಾಡ್
ಮಾತಾಡಿ.
ಅಲ್ಲ ಇರ್ಲಿ ರಾಕು. ಬಂದ ಬಂದ ಬಂದ.
ಈ ಕಡೆ ಬಪ್ಪ, ಈ ಕಡೆಗೆ. ಏ ಕಳ್ಸ ಈ ಕಡೆಗೆ. ಏ ಕಳ್ಸ, ಏ ಕಳ್ಸ್ರ ಈ ಕಡೆಗೆ. ನಾವು ಕಳ್ಸ.
ಅಣ್ಣ, ಸೈಡಿಂದ ಬರೋಣ, ಸೈಡಿಂದ ಬರೋಣ, ಸೈಡಿಂದ ಬರೋಣ.
ಮನೆಗೆ ಬರ್ತೀನಿ, ನಿನ್ನಣೆ ಗೊತ್ತಿಲ್ಲ.
ಜಾಗ ಕೊಡೋಣ, ಜಾಗ ಕೊಡೋಣ.
ಅಲ್ಲಿ ಜನ ಜನ
ಅವರು ವಿ ಎಸ್ ಎಸ್ ಅನ್ನೋರು ಇವರಿಬ್ಬರೇ.
ಎಲ್ಲ ಅವ್ರೆ, ಇಲ್ಲ ಅವ್ರೆ, ಎಲ್ಲ ಅವ್ರೆ.
ಅಲ್ಲ, ಎಲ್ಲ ಅವ್ರೆ.
ಹಿಂದೆ ಹಿಂದೆ ಬರೋಣ, ಹಿಂದೆ ಬರೋಣ, ಹಿಂದೆ ಬರೋಣ. ಹಿಂದೆಯಿಂದ ಬಾ, ಹಿಂದೆಯಿಂದ ಕೊಡು ಮೈಕು, ಹಿಂದೆಯಿಂದ ಬರೋಣ. ಕಟ್ ಮಾಡಲಿ ಅವರು, ಫಸ್ಟ್ ಕಟ್ ಮಾಡಲಿ.
ಎಲ್ಲರಿಗೂ ಕೊಡುವ.
ಬಾರ ಈ ಕಡೆಗೆ, ಈ ಕಡೆಗೆ ಬಾರ. ಈ ಕಡೆ ಬಾಗ್ರು ಬಾಗ್ರು.
ಫೋಟೋ ಹೊಡ್ಕೊಂಡ್ರು.
ಆಯ್ತು ಆಯ್ತು ಬಿಡೋಣ, ಮಾತಾಡ್ಬಿಡಿ.
ಎಲ್ಲ ಅಧ್ಯಕ್ಷರು.
ಇನ್ನೂ ಊಟ ಮಾಡಿಲ್ಲ. ಆಯ್ತು. ಮಿರ್ಲೆ ಗ್ರಾಮದ ಎಲ್ಲ ತಂದೆ ತಾಯಂದ್ರೆ, ನಿಮ್ಗೆಲ್ಲ ಈ ತರ ಒತ್ತಡ ಆಗ್ಬಾರ್ದು ಅಂತಾನೆ ನಾನು ಐವತ್ತನೇ ವರ್ಷದಿಂದ ಇಲ್ಲಿವರೆಗೆ ಯಾರಿಗೂ ಸಿಕ್ಕಿರ್ಲಿಲ್ಲ. ಬರ್ತಡೇ ದಿವಸ ಹೊರಗಡೆ ಇರ್ತಿದ್ದೆ. ಆದ್ರೆ ಇವತ್ತು ಬಸವ ಜಯಂತಿ ಇದ್ದದ್ರಿಂದ ಸುತ್ತೂರು ಶ್ರೀಗಳು ಮತ್ತೆ ನಮ್ಮ ಒಬ್ಬ ಸಿದ್ಧಗಂಗಾ ಶ್ರೀಗಳು ಕೆ ಆರ್ ಸಾಲಿಗ್ರಾಮಕ್ಕೆ ಬಂದದ್ರಿಂದ ಅವ್ರು ಬಂದಾಗ ನಾನು ಇರ್ಲೇಬೇಕು ಅಂತ ಇದ್ದು ನಿಮ್ಮೆಲ್ಲರೂ ದರ್ಶನ ಮಾಡಿದೀವಿ.
ಸಂಘ ಸಂಸ್ಥೆಗಳು, ಎಲ್ಲಾ ಸಂಘ ಸಂಸ್ಥೆ
ಎಲ್ಲಾ ಸಂಘ ಸಂಸ್ಥೆ ತಡೀರಿ ಅಧ್ಯಕ್ಷ, ಆಯ್ತು.
ಒಂದ್ ನಿಮಿಷ ತಾಳು. ಇಲ್ಲೇ ಎಲ್ಲಾ ಸಂಘ ಸಂಸ್ಥೆ, ಗ್ರಾಮ ಪಂಚಾಯತಿ,
ಎಲ್ಲಾ ಸಂಘ ಸಂಸ್ಥೆಗಳು, ಎಲ್ಲ ನನ್ನ ತಾಯಂದ್ರು, ಎಲ್ಲ ಯಜಮಾನ್ರು, ಎಲ್ಲ ಸ್ನೇಹಿತರು, ಎಲ್ಲ ಸಮಾಜದ ಬಂಧುಗಳು ಎಲ್ಲರೂ ಸೇರಿ ಶ್ರೀಶಕ್ತಿಯವರು ನೀವು ಎಷ್ಟು ನನ್ಗೆ ಪ್ರೀತಿ ತೋರಿಸಿದ್ರಿ.
ಶ್ರೀ ಶಕ್ತಿ.
ನಿಮ್ಮೆಲ್ರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಆರು ಗಂಟೆ.
ಈ ದಿನ ಸಾಲಿಗ್ರಾಮ ತಾಲೂಕು ಮತ್ತೆ ಕೆ ಆರ್ ನಗರ ತಾಲೂಕು ಅವಳಿ ತಾಲೂಕುಗಳ ಜನಪ್ರಿಯ ನಾಯಕರಾದಂತಹ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಕೊಡುಗೈ ದಾನಿಗಳು, ಮಾಜಿ ಮಂತ್ರಿಗಳು ಆದಂತಹ ಸನ್ಮಾನ್ಯ ಶ್ರೀ ಸಾರಾ ಮಹೇಶ್ರವರ ಐವತ್ತೊಂಬತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ಇಡೀ ಎರಡೂ ತಾಲೂಕಿನ ಸಮಸ್ತ ಜನತೆಯ ಪರವಾಗಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಜೊತೆಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಸಹ ತಿಳಿಸ್ತಾ ಇದ್ದೀವಿ. ಈ ಒಂದು ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಮ್ಮ ಕೆ ಆರ್ ನಗರ ಮತ್ತು ಸಾಲಿಗ್ರಾಮ ಅವಳಿ ತಾಲೂಕುಗಳಲ್ಲಿ ಸಾಲಿಗ್ರಾಮ ತಾಲೂಕಿನ ಮಿರ್ಲೆ ಹೋಬಳಿ ಕೇಂದ್ರವಾದಂತಹ ಈ ಗ್ರಾಮದಲ್ಲಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಮಾಲಾ ಮೆಡಿಕಲ್ಸ್ ಅವರ ನೇತೃತ್ವದಲ್ಲಿ
ಸಮೃದ್ಧಿ ಆಸ್ಪತ್ರೆ.
ಸಮೃದ್ಧಿ ಆಸ್ಪತ್ರೆ ಕೆ ಆರ್ ನಗರದ ಸಿಬ್ಬಂದಿ ಹಾಗೂ ಮೈಸೂರು ಮೆಡಿಕಲ್ ಕಾಲೇಜ್ ಸಿಬ್ಬಂದಿ ಅವರ ಒಂದು ಜಂಟಿ ಆಶ್ರಯದೊಂದಿಗೆ ರಕ್ತದಾನ ಶಿಬಿರ ಕಾರ್ಯಕ್ರಮ ಹಾಗೂ ಆರೋಗ್ಯ ತಪಾಸಣೆ ಮತ್ತು ಸಕ್ಕರೆ ಕಾಯಿಲೆ ಮತ್ತು ರಕ್ತದೊತ್ತಡ ತಪಾಸಣಾ ಶಿಬಿರವನ್ನು ಸಹ ಹಮ್ಮಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ಇದನ್ನು ನಡೆಸ್ಕೊಡ್ತಾ ಇರ್ತಕ್ಕಂಥ ಮಾಲಾ ಮೆಡಿಕಲ್ಸ್ ರವರಿಗೆ ಹಾಗೂ ಮೈಸೂರು ಮೆಡಿಕಲ್ ಕಾಲೇಜಿನ ಸಿಬ್ಬಂದಿಯವರಿಗೆ ಹಾಗೂ ಕೆ ಆರ್ ನಗರದ ಸಮೃದ್ಧಿ ಆಸ್ಪತ್ರೆ ಸಿಬ್ಬಂದಿಯವರಿಗೂ ಸಹ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತಾ, ನಮ್ಮ ತಾಲೂಕಿಗೆ ಅವರು ಹದಿನೈದು ವರ್ಷಗಳ ಕಾಲ ಸಾರಾ ಮಹೇಶ್ರವರು ಅತ್ಯುನ್ನತವಾದಂತಹ ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಅಭಿವೃದ್ಧಿಯ ಹರಿಕಾರ ಅಂತ ಹೇಳಿ ಕರೆಸ್ಕೊಂಡಿದ್ದಾರೆ. ಜೊತೆಗೆ ತಮ್ಮ ಸ್ವಂತ ಹಣದ ಮೂಲಕ ಸಾರ್ವಜನಿಕರಿಗೆ ದಾನ ಧರ್ಮಗಳನ್ನು ಮಾಡಿ ಅಲ್ಲೂ ಸಹ ಜನರಿಗೆ ಸಹಾಯವನ್ನು ಮಾಡಿರ್ತಕ್ಕಂಥ ಕೊಡುಗೈ ದಾನಿಗಳಾಗಿರ್ತಕ್ಕಂಥ ಸಾರಾ ಮಹೇಶ್ರವರ ಈ ಹುಟ್ಟುದ ಹುಟ್ಟುಹಬ್ಬವನ್ನು ಮಿರ್ಲೆ ಗ್ರಾಮದ ಸಮಸ್ತ ಜನತೆಗಳು ಸಹ ಬಹಳ ಸಂತೋಷದಿಂದ ಸಡಗರದಿಂದ ಈ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಆ ದೇವರು ಯೋಗ ನರಸಿಂಹಸ್ವಾಮಿ, ಆ ಹುಣಸಮ್ಮ ತಾಯಿ ಹಾಗೂ ನಮ್ಮ ಗ್ರಾಮದ ಎಲ್ಲ ದೇವಾನುದೇವತೆಗಳ ಆಶೀರ್ವಾದ ಸಾರಾ ಮಹೇಶ್ರವರಿಗೆ ಇರಲಿ, ಜೊತೆಗೆ ಜನರ ಹಾರೈಕೆ ಆಶೀರ್ವಾದ ಅವ್ರಿಗಿರಲಿ. ಮುಂದೆ ಅವರು ರಾಜಕೀಯವಾಗಿ ಬಹಳ ಪ್ರವರ್ತಮಾನಕ್ಕೆ ಬೆಳೀಲಿ, ಅವ್ರಿಗೆ ಅಧಿಕಾರ, ಅಂತಸ್ತು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಮಿರ್ಲೆ ಗ್ರಾಮದ ಸಮಸ್ತ ಜನತೆಯ ಪರವಾಗಿ ಆ ಭಗವಂತನಲ್ಲಿ ಕೇಳ್ಕೊಳ್ತಾ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ.
ಇವತ್ತು ನಮ್ಮ ಗ್ರಾಮದಲ್ಲಿ ಮಾಜಿ ಶಾಸಕರು ಮತ್ತು ಮಾಜಿ ಮಂತ್ರಿಗಳಾದಂಥ ಶ್ರೀಯುತ ಸಾರಾ ಮಹೇಶ್ವರವರ ಐವತ್ತೊಂಬತ್ತನೇ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಮ್ಮೂರಿನಲ್ಲಿ ದೇವಾಲಯಗಳಲ್ಲಿ ಪೂಜಾ ಕೈಂಕರ್ಯಗಳನ್ನು ಹಮ್ಮಿಕೊಂಡಿದ್ದೀವಿ ಮತ್ತು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ, ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ, ಅನ್ನ ಸಂತರ್ಪಣಾ ಕಾರ್ಯಕ್ರಮಗಳನ್ನು ಹಂಚಿಕೊಂಡು ಆ ಭಗವಂತ ಆ ಹುಣಸಮ್ಮ ತಾಯಿ ದಯೆಯಿಂದ ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಆ ಭಗವಂತ ಕಾಪಾಡಲಿ ಅಂತ ನಾವು ಹಾರೈಕೆ ಮಾಡ್ಕೊಳ್ತೀವಿ.
ಸಾರಾ ಮಹೇಶ್ ಅವರ ಐವತ್ತೊಂಬತ್ತನೇ ಹುಟ್ಟುಹಬ್ಬದ ಆಚರಣೆಗೆ ನಮ್ಮ ಮಿರ್ಲೆಯಲ್ಲಿ ಹಬ್ಬದ ವಾತಾವರಣದ ರೀತಿ ನಡೀತಾ ಇರೋದು ಅಂತಂದರೆ ಯಾಕೆ ಅಂತ ಅಂದರೆ ಸಮಾಜ ಸೇವೆ ಮಾಡೋಕ್ಕೆ ಕೊಟ್ಟಿರುವಂಥ ಏಕೈಕ ವ್ಯಕ್ತಿ ಅಂತಂದರೆ ಸಾರಾ ಮಹೇಶ್ ಅವರೇ. ಆ ಕಾರಣಕ್ಕೋಸ್ಕರವಾಗಿ ಅವರು ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎಗಳ ಪೈಕಿನಲ್ಲಿ ಅವರ ಸಂಬಳ ತಗೊಬಂದು ಏಕೈಕ ವ್ಯಕ್ತಿ ಅಂತ ಅಂದರೆ ಅಕ್ಕಿ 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 ಕೊಟ್ಟಿದ್ದಂಥ ವ್ಯಕ್ತಿ. ಅವರ ಸಂಬಳದಲ್ಲಿ ನಮ್ಮ ಕೆ ಆರ್ ನಗರ ತಾಲೂಕು, ಸಾಲಿಗ್ರಾಮ ತಾಲೂಕು ಎರಡಕ್ಕೂ ಸೇರಿದಂಗೆ ಅಕ್ಕಿ ಅಂತ ಅಕ್ಕಿ ಹಂಚಿದ್ದೆ ಸಾರಾ ಮಹೇಶ್ ಅವರಿಂದ. ಅದರಿಂದ ಸರ್ಕಾರ ಅಕ್ಕಿ ಕೊಡೋಕ್ಕೆ ಶುರುವಾಗಿದ್ದು. ಅದೇ ಕಾರಣಕ್ಕೆ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಬಡವರ ಏಳಿಗೆಗೋಸ್ಕರವಾಗಿ ದುಡಿಯುವಂಥ ಏಕೈಕ ವ್ಯಕ್ತಿನೇ ಸಾರಾ ಮಹೇಶು ಅಂತಲೇ ನಮ್ಮ ಜನಗಳೆಲ್ಲ ಕೊಂಡಾಡ್ತಾ ಇರೋದೇ ಬಿಟ್ಟರೆ ಇಲ್ಲಿ ಒಂದೇ ಪಕ್ಷದ ಜನಾಂಗ ಅಂತ ತಿಳ್ಕೊಂಡು ಒಂದೇ ಪಕ್ಷದವರು ಯಾ ಒಂದೇ ಜಾತಿಗೆಗೋಸ್ಕರವಾಗಿ ನಾವೇನು ಇದು ಮಾಡ್ತಾ ಇಲ್ಲ. ಎಲ್ಲ ಜಾತಿ ಜನಾಂಗಕ್ಕೂ ಅವರು ಸ ಸ ಸೀಮಿತವಾದ ವ್ಯಕ್ತಿ, ಸಮಾಜದ ಏಳಿಗೆಗಾಗಿ ಹುಟ್ಟಿರ್ತಕ್ಕಂಥ ಏಕೈಕ ವ್ಯಕ್ತಿ ಅಂತಲೂ ಹೇಳ ಹೇಳೋಕ್ಕೆ ಸ ಇದು ಹೆಮ್ಮೆ ಆಯ್ತದೆ ನಮಗೆ. ಅದರ ದೆಸೆಯಿಂದ ನಮ್ಮ ಸಾರಾ ಮಹೇಶ್ ಅವ್ರಿಗೆ ಮುಂದಿನ ದಿನಗಳಲ್ಲಿ ಅಧಿಕಾರಗಳನ್ನು ಬಂದು ಆಯುಸ್ಸು ಆರೋಗ್ಯ ಕೊಟ್ಟು ದ ಕಾಪಾಡಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ದಾರಿ ಸಾ ಕೊಡ್ರ ಕಡಿಕೆ ಕಾಚಾ ಪಡ್ತೀನಿ. ಊಟ ಮಾಡೋಣ.
ಅಲ್ಲಿ ಇವ್ರನ್ನ ಅಲ್ಲಿ ನಿಲ್ಸಲ್ ಕಣ.
ಡಾಕ್ಟ್ರೇ, ನಾನು ಆರ್ಥೋಪೆಡಿಕ್ ಸರ್ಜನ್. ನೀವು ನಿಮ್ದೊಂದು ಟೀಮ್ ಇದೆ ಬಿ ಎಮ್ ಎಸ್ ಅವ್ರದ್ದು, ಅದಕ್ಕೆ ಎಲ್ಲೆಲ್ಲಿ ಪ್ರಾಕ್ಟೀಸ್ ಮಾಡ್ತೀರಾ ಅಂತ ಕೇಳಿದೆ.